ಗರ್ಭದ ಗೋವಿನ ಹತ್ಯೆ ಮಾಡಿದವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಒಂದು ವೇಳೆ ಅವರು ಕಾನೂನಿನ ಅಡಿಯಲ್ಲಿ ತಪ್ಪಿಸಿಕೊಂಡ್ರೆ ಕರ್ಮ ಅವರನ್ನ ಬಿಡುವುದಿಲ್ಲ ಎಂದು ಉದ್ಯಮಿ ಮಾಸ್ತಪ್ಪ ನಾಯ್ಕ್ ಹೇಳಿದರು. ಸಾಲ್ಕೋಡ ಕೊಂಡಾಕುಳಿಯಲ್ಲಿ ಇತ್ತೀಚೆಗೆ ನಡೆದ ಗೋವಿನ ಹತ್ಯೆಯಲ್ಲಿ ಗರ್ಭದ ಆಕಳನ್ನ ಕಳೆದುಕೊಂಡ ಕೃಷ್ಣ ಆಚಾರಿ ಅವರಿಗೆ ಆಕಳು ಮತ್ತು ಕರುವನ್ನ ದಾನವಾಗಿ ಹಸ್ತಾಂತರಿಸಿ ಮಾತನಾಡಿದ್ರು. ಕೇವಲ ಗೋಹತ್ಯೆ ಖಂಡಿಸಿದ್ರೆ ಸಮಸ್ಯೆ ಬಗೆಹರಿಯುವುದಿಲ್ಲ, ಸಮಸ್ಯೆಗೆ ಸ್ಪಂದಿಸುವ ಗುಣ ಹೊಂದಿರಬೇಕು. ಕೊಂಡಾಕುಳಿಯಲ್ಲಿ ನಡೆದ ಗರ್ಭದ ಆಕಳ ಹತ್ಯೆಯನ್ನ ನಾವೆಲ್ಲ ಖಂಡಿಸಿದ್ದೇವೆ. ಕೃಷ್ಣ ಆಚಾರಿ ಮನೆಯ ಗೋವಿನ ಹತ್ಯೆ ಮತ್ತು ಅವರ ಮನೆಯ ಪರಿಸ್ಥಿತಿ ಸ್ಥಳೀಯರಿಂದ ತಿಳಿದು ಏನಾದರೂ ಸಹಾಯ ಮಾಡಬೇಕು, ಅವರ ನೋವಿಗೆ ಸ್ಪಂದಿಸಬೇಕು ಎಂದು ಆಕಳು ಮತ್ತು ಕರುವನ್ನ ಅವರಿಗೆ ನೀಡಿದ್ದೇನೆ. ಅದನ್ನ ಅವರು ಚೆನ್ನಾಗಿ ನೋಡಿಕೊಳ್ಳಲಿ, ಅವರ ಮನೆಯಲ್ಲಿ ಗೋವಿನ ಸಂಖ್ಯೆ ಇನ್ನೂ ಹೆಚ್ಚಾಗಲಿ ಎಂದರು.
ಆಕ್ಚುಲಿ ಜನವರಿ ಹದಿನೆಂಟನೇ ತಾರೀಕು ಅನಿಸ್ತದೆ ಲಾಸ್ಟ್ ಈ ಘಟನೆ ನಡೆದಂದು. ಆ ಟೈಮ್ ನಾವೆಲ್ಲ ಖಂಡಿಸಿದ್ದೇವೆ. ಕೇವಲ ಖಂಡಿಸಿದ ತಕ್ಷಣ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅನ್ನೋದು ಸಾಲ್ವ್ ಆಗೋದಿಲ್ಲ, ಹೌದಲ್ವಾ ಹೇಳಿ? ಸೊ ಇವ್ರ ಮನೆ ಪರಿಸ್ಥಿತಿ ನಾವು ನಮ್ಮ ಮಿತ್ರರು ಸ್ವಲ್ಪ ಜನ ಫೋನ್ ಮಾಡಿ ಹೇಳಿದ್ರು, ನಮ್ಗೆ ವಿಷಯ ಹೇಳಿದ್ರು, ಹೀಗೆ ಉಂಟು, ಏನಾದ್ರೂ ಸಹಾಯ ಮಾಡೋಣ ಅಂತ. ಸೊ ಅದಕ್ಕೆ ನಾವು ಏನಾದ್ರೂ ಸ್ಪಂದಿಸಬೇಕು ಅಂತ ಹೇಳಿ ಒಂದು ದನ ಮತ್ತು ಕರುವನ್ನು ತಗೊಂಡ್ ಬಂದು ಇವತ್ತು ಇವರಿಗೆ ಹ್ಯಾಂಡ್ ಓವರ್ ಮಾಡಿದ್ದೇವೆ. ಇದರಿಂದ ಅವರಿಗೆ ಅವ್ರ ಮನೆಯವರು ಚೆನ್ನಾಗಿ ನೋಡ್ಕೊಳ್ಳಿ, ಇನ್ನೂ ಗೋವುಗಳ ಸಂಖ್ಯೆ ಜಾಸ್ತಿ ಆಗಲಿ ಅಂತ ನನ್ನ ಆಸೆ. ಅವರಿಗೆ ಕಾನೂನಿನ ಪ್ರಕಾರ ಶಿಕ್ಷೆ ಆಗುತ್ತೆ. ಒಂದು ವೇಳೆ ಅವರು ಏನಾದರೂ ಕಾನೂನಿನ ಅಡಿಯಲ್ಲಿ ತಪ್ಪಿಸ್ಕೊಂಡ್ರು ಕೂಡ ಕರ್ಮ ಅವರನ್ನು ಬಿಡುವುದಿಲ್ಲ. ಏನಿದ್ರು ಅವರು ಅನುಭವಿಸಿ ಅನುಭವಿಸ್ತಾರೆ. ಇಲ್ಲ, ಇದನ್ನ ಅಧಿಕಾರಿಗಳು ಅವರು ಪ್ರಯತ್ನ ಪಡ್ತಾ ಇದ್ದಾರೆ, ಏನ್ ಮಾಡ್ಬೇಕು ಅವ್ರು ನೋಡ್ಕೊಂತಾರೆ. ನನ್ಗೆ ನಾವು ಇದ್ರ ಬಗ್ಗೆ ಏನ್ ಇದ್ ಮಾಡ್ಬೇಕು, ನಾನು ದಾನ ಮಾಡ್ಬೇಕು ಅಂತ ಮನಸ್ಥಿತಿ ಇತ್ತು, ಇವ್ರಿಗೆ ಏನಾದ್ರು ಕೊಡ್ಬೇಕಂತ. ಸೊ ನಾನು ವಿಚಾರಿಸಿದಾಗ, ಊರಿನ ಲೋಕಲ್ ವಿಚಾರಿಸಿದಾಗ ಗೋವನ್ನು ಕೊಡ್ಬೋದು ಅಂತ ಹೇಳಿದ್ರು. ಇವ್ರ ಮನೆಯವ್ರಿಗೂ ನಾವು ಕಾಂಟ್ಯಾಕ್ಟ್ ಮಾಡಿದ್ದೀವಿ. ಸೊ ಅದಕ್ಕಾಗಿ ನಾವು ಒಂದು ಗೋವು ಕರುವನ್ನು ನೋಡಿದ್ದೇವೆ. ಅದನ್ನು ಕಾನೂನು ಪ್ರಕಾರ ಅವರೇನು ಅಧಿಕಾರಿಗಳು ನೋಡ್ಕೊಳ್ತಾರೆ.
ಗೀತಾ ಕೃಷ್ಣ ಆಚಾರಿ ಮಾತನಾಡಿ, ಆಕಳು ಕಳೆದುಕೊಂಡು ಒಂದೂವರೆ ತಿಂಗಳು ಕಳೆಯಿತು, ಯಾರೂ ಮನೆಗೆ ಬಂದು ಸಹಾಯ ಮಾಡಿರ್ಲಿಲ್ಲ. ಮಾಸ್ತಪ್ಪ ನಾಯ್ಕರು ಸ್ಥಳೀಯರಿಂದ ಮಾಹಿತಿ ಪಡೆದು ಆಕಳು ತಂದು ಕೊಟ್ಟಿದ್ದಕ್ಕೆ ತುಂಬಾ ಖುಷಿ ಇದೆ. ನಮ್ಮ ಮನೆಯ ಕೊಟ್ಟಿಗೆ ತುಂಬಿಸಿಕೊಟ್ಟದ್ದಕ್ಕೆ ನೆಮ್ಮದಿ ಇದೆ. ಇವರು ಕೊಟ್ಟಿರುವ ಆಕಳನ್ನ ಹೊರಗೆ ಬಿಡಲು ಹೆದರಿಕೆ ಆಗುತ್ತಿದೆ ಎಂದರು.
ದನ ಕಳೆದು ಹೋಗಿ ಒಂದು ಒಂದೂವರೆ ತಿಂಗಳ ಹಿಂಗಾಯ್ತು ದನ ಈ- ಈ ತರ ಆಗಿ. ಆದ್ರೂ ಯಾರು ಹಿಂಗೆ ಮನೆಗೆ ಬಂದು ಅವ್ರ ಪಾಪ ಅಲ್ಲಿಂದ ಫೋನ್ ಮಾಡಿ ನೀವ್ ಇದನ್ನ ಸಾಕ್ತ್ರ ಕೇಳಿ ಆತರ ಯಾರನ್ನೋ ಯಾರನ್ನೋ ಕಾಂಟ್ಯಾಕ್ಟ್ ಮಾಡಿ ಫೋನ್ ಮಾಡಿ ಅದೊಂದು ನಮ್ಗೆ ತಂದು ಕೊಟ್ಟಿದ್ರಲ್ಲ, ಅದೊಂದು ಬಾರಿ ಖುಷಿ ಇದೆ ನಮ್ಗೆ. ನಮ್ ಕೊಟ್ಟಿಗೆ ಖಾಲಿ ಅದಕ್ಕೆ ಒಂದು ತುಂಬಿಸಿದ್ರು ಹೇಳೋದೊಂದು ನೆಮ್ಮದಿ ಉಂಟು ನಮ್ಗೆ. ಆದ್ರೆ ಈ ಹೋದ ದನಗೊಂದು ಯಾ- ಯಾರಾದ್ರೂ ಹಿಂಗೆ ಸಿ ನಮಗ್ ಹಿಡ್ದರೆ ಹೇಳಿ ಸುದ್ದಿ, ಆದ್ರೆ ಶಿಕ್ಷೆ ಕೊಟ್ಟರೆ ಬಿಟ್ಟರೆ ನಮಗ್ ಗೊತ್ತಿಲ್ಲ. ಅದೊಂದು ನ್ಯಾಯ ಸಿಗ್ಬೇಕು ಅನ್ನೋ ನಮ್ದೊಂದು ಇದಿತ್ತು. ಯಾವ್ದು ಅನುಗು ಇನ್ ಹಂಗ ಆಗೋಕಾಗ ನಮ್ಗೀಗ ಈಗ ತಂದು ಕೊಟ್ಟರೆ ನಮ್ಗೆ ಬಿಡುಕೆ ಹೆದ್ರಿಕೆ, ಎಲ್ಲಿ ಏನೋ ಮಾಡ್ತಾರೆ ಅನ್ನೋದೊಂದು ಭಯ ಇತ್ತು. ಅದಕ್ಕಾಗಿ ನಾವು ಅದೊಂದು ಇದ್ ಮಾಡ್ತಾವ್ರೆ. ಇವರಿಗೆ ದೇವ್ರು ಅವರಿಗೆ ಅನುಗ್ರಹ ಕೊಡ್ಲಿ, ಆರೋಗ್ಯ ಆಯುಸ್ಸು ಕೊಡ್ಲಿ, ಹಿಂಗೆ ಬಡವರಿಗೆ ಸೇವೆ ಮಾಡುವಂಗೆ ಮಾಡ್ಲಿ ಹೇಳಿ ನಾನು ಹಾರೈಸ್ರು. ನಾವು ಆ ದೇವಸ್ಥಾನಕ್ಕೆ ಹೋಗಿ ಇವತ್ತು ಬೇಡ್ಕ ಬಂದದ್ದು ಹಂಗೆ ದೇವಸ್ಥಾನಕ್ಕೆ ಹೋಗಿದ್ರು, ಅಮ್ಮನವ್ರ ಮನೆಗೆ ಹೋಗಿ ಅವರಿಗೆ ನಾವು ಹಂಗೆ ಹೇಳ್ಕೊಂಡೇ ಬಂದಿದ್ರು, ಅವ್ರಿಗೊಂದು ಒಳ್ಳೇದ್ ಮಾಡ್ಲಿ ದೇವ್ರು ಹೇಳಿ.
ಅಷ್ಟು ಮಾಡೋಕ.
ಈ ಸಂದರ್ಭದಲ್ಲಿ ಕೃಷ್ಣ ಆಚಾರಿ ಕುಟುಂಬದವರು, ಮಾಸ್ತಪ್ಪ ನಾಯ್ಕ್ ಅಭಿಮಾನಿಗಳು ಇದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ old Mahalakshmi super market, Mulla stop ಹತ್ತಿರ, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ, ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ, ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು, C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.